ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವ ಮೂರು ದಿನಗಳ ಮೆಣಸಿನಕಾಯಿ ರಾಷ್ಟ್ರೀಯ ಸಮ್ಮೇಳನಕ್ಕೆ ರಾಜ್ಯ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷ ಅಶೋಕ್ ದಳವಾಯಿ ನಿನ್ನೆ ಚಾಲನೆ ನೀಡಿದರು. ಇದೇ ವೇಳೆ ಭಾರತೀಯ ತೋಟಗಾರಿಕೆ ಅಕಾಡೆಮಿಯ ಲೋಗೋ ಬಿಡುಗಡೆ ಮಾಡಲಾಯಿತು. ಬ್ಯಾಡಗಿ ಮೆಣಸಿನಕಾಯಿ, ಗುಂಟೂರು ಮೆಣಸಿನಕಾಯಿ, ಗೌರಿಬಿದನೂರು ಮೆಣಸಿನಕಾಯಿ ಸೇರಿದಂತೆ ಹಲವು ಬಗೆಯ ಮೆಣಸಿನಕಾಯಿಯನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಇನ್ನೂರ ಹತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳು, ಇಪ್ಪತ್ತು ಉದ್ಯಮ ತಜ್ಞರು ಭಾಗವಹಿಸಿದ್ದು, ವಿವಿಧ ಮೆಣಸಿನಕಾಯಿ ತಳಿಗಳ ಅಭಿವೃದ್ಧಿ ಕುರಿತು ಚರ್ಚೆ ನಡೆಸಲಾಗುತ್ತಿದೆ.
ರೈತದ ಯಾವುದು ತುಂಬ ಇದು ಇದಲ್ಲ ಒನ್ ಜೀರೋ ಏಟ್
ಅಶೋಕ್ ದಳವಾಯಿ, ಭಾರತದಲ್ಲಿ ಶೇಕಡ ನಲವತ್ತರಷ್ಟು ಮೆಣಸಿನಕಾಯಿ ಬೆಳೆಯುತ್ತಿದ್ದು, ವಿವಿಧ ದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ. ಕರ್ನಾಟಕದ ಬ್ಯಾಡಗಿ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಬೆಳೆಯುವ ಮೆಣಸಿನಕಾಯಿ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಆದರೆ ರಾಸಾಯನಿಕ ಮುಕ್ತ ಬೆಳೆ ಬೆಳೆದರೆ ಮೆಣಸಿನಕಾಯಿಗೆ ಮತ್ತಷ್ಟು ಮಾರುಕಟ್ಟೆ ಲಭ್ಯವಾಗಲಿದೆ ಎಂದು ತಿಳಿಸಿದರು.
Agriculture is just not production, it is an ecosystem by itself. So we need to look at the farmers as entrepreneurs.
ದೂರದರ್ಶನದೊಂದಿಗೆ ಸಹ ಪ್ರಾಧ್ಯಾಪಕರಾದ ಎಚ್ ಪಲ್ಲವಿ, ಕರ್ನಾಟಕದ ಬ್ಯಾಡಗಿ ಸೇರಿದಂತೆ ದೇಶದಲ್ಲಿ ಹದಿನಾರು ಬಗೆಯ ಮೆಣಸಿನಕಾಯಿ ಭೌಗೋಳಿಕ ಮಾನ್ಯತೆ ಪಡೆದಿವೆ. ಮೆಣಸಿನಕಾಯಿ ಮೇಲೆ ಹೆಚ್ಚು ಸಂಶೋಧನೆ ನಡೆಯುತ್ತಿದ್ದು, ಹೊಸ ತಳಿಯ ಮೆಣಸಿನಕಾಯಿಗಳನ್ನು ಕಂಡುಹಿಡಿಯಲಾಗುತ್ತಿದೆ ಎಂದರು.
ಕಾಣ್ಬೋದು. ಹಾಗಾಗಿ ಯಾವ್ಯಾವ ರೀತಿಯಾದಂಥ ವೈವಿಧ್ಯತೆ ಇರುವಂತಹ ಮೆಣಸಿನಕಾಯಿಗಳನ್ನು ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಒಟ್ಟು ಹದಿನಾರು ಮೆಣಸಿನಕಾಯಿಗಳಿಗೆ ತಳಿಗಳಿಗೆ ನಾವು ಭೌಗೋಳಿಕ ಮಾನ್ಯತೆಯನ್ನು ಕೊಟ್ಟಿದ್ದೀವಿ.